ಏನ್ರಿ ನೀವು ಜೋರ್ಲಿ ಜೈಕಾರ ಹಾಕಿರ? ವೇದವಾಕ್ಯವನ್ನೆಲ್ಲ ಮೋದದಿಂ ಕನ್ನಡದಿ ಬೋಧಿಸುತ್ತ ಜನರ ಭೇದ ಮತಿಗೆಡಿಸಿರುವ ಸಾಧುಶ್ರೀ ನಿಜಗುಣಿಗೆ ಮುನಿವೇನು. ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಪ್ರಾತಸ್ಮರಣೆಯ ಸದ್ಗುರುಗಳನ್ನ ಎನ್ನ ಹೃದಯಾರ ಕಮಲದಲ್ಲಿ ಧ್ಯಾನಿಸಿಕೊಂಡು ಜಗತ್ತಿಗೆ ಭಕ್ತಿ ಜ್ಞಾನ ವೈರಾಗ್ಯ ಪರತಿಗಳನ್ನು ಪ್ರತಿಪಾದಿಸಲ್ಪಟ್ಟಂತಹ ಸಕಲ ಸುತ್ಯಾಗಮ ಸಾರ ಸುಧಾಸಾಗರ ಶ್ರೀಮನ್ ನಿಜಗುಣರ ಚರಣಾರವಿಂದಕ್ಕೂ ಪಡಮಟ್ಟು ಅದ್ವೈತ ಸಾರ್ವಭೌಮ ಸಿದ್ಧಕುಲ ಚಕ್ರವರ್ತಿಗಳಾಗಿರುವಂತಹ ಜಗದ್ಗುರು ಸಿದ್ಧಾರೂಢರ ಶಾಂತಮೂರ್ತಿಗಳು, ಅನುಷ್ಠಾನ ಮೂರ್ತಿಗಳು, ತಪೋನಿಷ್ಠರಾಗಿರತಕ್ಕ ನಮ್ಮ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದ ಇಲ್ಲಿಯ ಪರ್ಯಂತರವಾಗಿ ತಮ್ಮೆಲ್ಲರಿಗೂ ಬಹು ಸುಂದರವಾಗಿ ಉಪದೇಶಾಮೃತವನ್ನ ನೀಡಿಕೊಂಡು ಬಂದಿರತಕ್ಕಂಥ ಪರಮ ಪೂಜ್ಯರು ಪರಪ್ಪ ಲಡಂಗಿ ಅವರು ದೇವಪುರದ ಸದ್ಭಕ್ತರು ಬಹಳ ಅನುಭವದ ಮಾತುಗಳನ್ನು ತಮಗೆಲ್ಲ ಹಂಚಿಕೊಂಡಿದ್ದಾರೆ. ಈಗ ಪಾಳಿ ನಮ್ಮದು ಬಂದದ್ರಿ. ಇನ್ನು ನೀವು ಎಷ್ಟೊತ್ತನ ಹೇಳ್ತಾನೇನೋ ಅಂತೀರ? ಕಾರ್ಯಕ್ರಮ ದೌಡ ಮುಗಿಸೋದದ. ನಮ್ಮೆಲ್ಲರಿಗೆ ಏನು ಬೇಕಾಗ್ಯದ ರೀ? ನಮಗೆಲ್ಲರಿಗೆ ಬೇಕಾಗಿ ಹೊಲ ಬೇಕು, ಮಣಿ ಬೇಕು, ಮಕ್ಕಳು ಬೇಕು, ಹೆಂಡತಿ ಬೇಕು, ಬಂಗಾರ ಬೇಕು, ಐಶ್ವರ್ಯ ಬೇಕು ಅಂತ ಇವನು ಯಾರು ಬಹಳ ಜನ ಬಯಸಂಗಿಲ್ಲ. ಯಾಕ ಇದ್ದವರಿಗೂ ಅದು ಸುಖ ಕೊಟ್ಟಿಲ್ಲ. ಆದ್ರೆ ಎಲ್ಲರಿಗೂ ಏನು ಸುಖ ಬೇಕಾಗೈತೆ ಅಂದ್ರೆ ನಿತ್ಯ ಸುಖ ಬೇಕಾಗೈತಿ. ಮನುಷ್ಯಗೆ ಶಾಂತಿ ಬೇಕಾಗ್ಯದ, ನೆಮ್ಮದಿ ಬೇಕಾಗ್ಯದ. ಶಾಂತಿ ನೆಮ್ಮದಿಗಳು ಸಿಗಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಎಲ್ಲಿ ಊರಾಗ, ಹೊಲದಾಗ, ಮನ್ಯಾಗ, ಮಕ್ಕಳಲ್ಲಿ, ಹೆಂಡರಲ್ಲಿ ಅಲ್ಲಿ ಸಿಗುವಂಥದ್ದಲ್ಲ. ಇಂಥ ಅಭಿನವ ಸಿದ್ದಲಿಂಗ ಮಹಾಸ್ವಾಮಿಗಳಂತ ಪೂಜ್ಯರ ಸನ್ನಿಧಾನಕ್ಕೆ ಬಂದ್ರೆ ನಿತ್ಯ ಸುಖಿಗಳಾಗ್ತೀರಿ ಪುಣ್ಯಾತ್ಮರೇ, ನೀವು ನಿತ್ಯ ಸುಖಿಗಳಾಗ್ತೀರಿ.
ಬಸವಣ್ಣವರೊಂದು ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾರೆ. ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತನ್ನು ಹೇಳಿದು. ನಮಗೆ ಸುಖ ಎಲ್ಲಿ ಸಿಗುತ್ತದೆ ಅಂದ್ರೆ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳಿಬಿಟ್ರವರು. ಯಾರು ಅಂತರಂಗ ಶುದ್ಧಿ ಆಗ್ತದನೋ, ಬಹಿರಂಗದ ಶುದ್ಧಿ ಆಗ್ತದನೋ, ಆ ಮನುಷ್ಯ ನಿತ್ಯ ಸುಖದಿಂದ ಇರುತ್ತಾನೆ ಅಂತ ಹೇಳಿದ್ರು. ಸಾಕೆನಿಸದೆ ಸವೆಯದೆ ಬೇರೊಂದು ಬೇಕೆನಿಸದೆ ಜೋಕೆಗುಂದದೆ ನಿರುಪಮವಾಗಿರುವಂತಹ ಸುಖ ಅದು ಎಲ್ಲಿದ? ನಮ್ಮಲ್ಲಿನದ ಅಂತ. ನಮ್ಮಲ್ಲೇ ಐತಿ ಸುಖ, ಬೇರೆ ಇಲ್ಲ. ಬೇರೆ ವಸ್ತುಗಳಲ್ಲಿ ಹುಡುಕಾಡಿದ್ರೆ ಸುಖ ಸಿಗುವುದಿಲ್ಲ. ಹೊಲ ಮನೆಗಳಲ್ಲಿ ಹುಡುಕಾಡಿದ್ರೆ ಸುಖ ಸಿಗುವುದಿಲ್ಲ. ಒಂದಿಷ್ಟು ದುಡ್ಡು ಸಂಗ್ರಹ ಮಾಡಿದ್ರೆ ಅಂದ್ರೆ ಸುಖ ಸಿಗುವುದಿಲ್ಲ ಪುಣ್ಯಾತ್ಮರೇ. ಆ ಸುಖ ಸಿಗಬೇಕಾಗಿತ್ತಂದ್ರೆ ಒಂದಿಷ್ಟು ಸತ್ಸಂಗದೊಳಗೆ ನೀವು ಭಾಗಿಯಾದ್ರಿ ಅಂದ್ರೆ ಅಲ್ಲೇ ನಿತ್ಯವಾಗಿರತಕ್ಕಂಥ ಸುಖ ಸಿಕ್ಕುತ್ತದ. ಸಂಸಾರದಲ್ಲಿ ಸುಖ ಹುಡುಕ್ತೀವಿ ನಾವು. ಸಂಸಾರದಲ್ಲಿ ಸುಖವಿಲ್ಲ, ಕಡೆವರೆಗೂ ದುಃಖ ಬಿಡಲಿಲ್ಲ. ದುಃಖಾಲಯಂ ಶಾಶ್ವತಂ. ಸುಖ ಅಲ್ಲಿಲ್ಲ. ಎಲ್ಲೇ? ಸಂಸಾರದಲ್ಲಿ ಸುಖ ಇಲ್ಲ. ಅಲ್ಲೇನದ? ದುಃಖವೇ ಇರುವಂತದೈತಿ. ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು ಅಂತ ಕರೀತಾರ. ಏನ್ರಿ, ನಾವು ಸುಖದ ಸಲುವಾಗಿ ಹೆಣ್ಣಿಗಾಗಿ ಹೊಣ್ಣಿಗಾಗಿ ಮಣ್ಣಿಗಾಗಿ ಮನುಷ್ಯ ಹಾತೊರಿತಾನೆ ಇರ್ತಾನೆ, ಹಾತೊರಿತಾನೆ ಇರ್ತಾನೆ. ಸಂಸಾರದೊಳಗೆ ನಾವೆಷ್ಟು ಗ್ವಾಳಿ ಮಾಡಕ್ ಹೋದ್ರು ಅದು ಆಕತ್ತೇನ್ರಿ? ಎಲ್ಲೇರಿ ಹೋಗತಿ. ಗ್ವಾಳಿ ಮಾಡ್ಬೇಕಂದ್ರೆ ಆಗೋದಿಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ ಇದ್ರಿ. ಒಂದ್ ಊರಾಗ ಇಬ್ರು ಗಂಡ ಹೆಂಡತಿ ಇದ್ರು. ಇಬ್ರು ಹಿಂಗ ಬೆಳದಿಂಗಳಿತ್ತು. ರಾತ್ರಿ ಮಕ್ಕೊಂಡಾಗ ಇಬ್ರು ಕೂಡಿ ವಿಚಾರ ಮಾಡಿದ್ರು. ಏನ್ ವಿಚಾರ ಮಾಡಿದ್ರು ಅಂದ್ರೆ, ಹೆಂಗಾರೆ ಮಾಡಿ ಒಂದಿಷ್ಟು ನಾವು ದುಡ್ಡು ಗಾಳಿ ಮಾಡೋಣ. ಇಬ್ಬರು ಗಂಡ ಹೆಂಡ್ತೀರಿ.
ಹೇಗಾದ್ರೂ ಮಾಡಿ ಒಂದಿಷ್ಟು ದುಡ್ಡು ಬಾಳಿ ಮಾಡೋಣ ಅಂತ ತಿಳ್ಕೊಂಡು ಹೆಂಗ ಮಾಡುವಂತ ವಿಚಾರ ಮಾಡಿದ್ರು. ಏನಿಲ್ಲ, ನಾವೊಂದಿಷ್ಟು ಮನ್ಯಾಗ ಉಳಿಸ್ತನು, ನೀವು ಒಂದಿಷ್ಟು ಹೊಲ್ದಾಗ ಉಳಿಸು ಅಂತೇಳಿ ಅಂದಕ್ಕೆ ಹೆಂಡತಿ. 4 ಎಕರೆ ಹೊಲ ಇತ್ತವ್ರು. ಮತ್ತೆ 4 ಎಕರೆ ಹೊಲ ಇತ್ತು, ನಾ ಮನ್ಯಾಗ ಉಳಿಸ್ತನು, ನೀವು ಹೊಲ್ದಾಗ ಉಳಿಸು ಅಂತ ತಿಳ್ಕೊಂಡ. ಮನ್ಯಾಗ ಉಳಿಸೋದೇನ್ರಿ? ಮನ್ಯಾಗ ಉಳಿಸೋದೇನು? ಉಳಿಸೋದು ಹಿಂಗ ಉಳಿಸೋದು ಅಲ್ಲ, ಮತ್ತೆ ದುಡ್ಡು ಉಳಿಸೋದು. ಮನ್ಯಾಗ ಉಳಿಸೋದಂದ್ರೆ ದುಡ್ಡು ಉಳಿಸೋದು. ಏನೋ ಸಂತೆ ತರಾಕ್ ಹೋದ್ರೆ 200 ರೂಪಾಯಿ ಸಂತೆ ಹಾಕಿದ ಒಂದು 3 ರೂಪಾಯಿ ಸಂತೆ ತಗೊಂಡ್. ನಮ್ಮ ಹೆಣ್ಮಕ್ಳು ಭಾಳ ಶಾಣ್ಯರಿ. ಅಲ್ಲಿ ಎಲ್ಲಿ 50 ರೂಪಾಯಿ ಕಿಲೋ ಬದ್ನಿಕಾಯಿ ಇದ್ದು ಬಿಡೋದು, 20 ರೂಪಾಯಿ ಬದ್ನಿಕಾಯಿ. ನಿಮ್ ಕಡೆ ಅದಾರ ಇದಾವ ಉಳಿಸೋದು. ಮತ್ತೇನು ಹಿಂಗ ಈ ರೀತಿಯಾಗಿ ಉಳಿಸೋಣ ಅಂತ ತಿಳ್ಕೊಂಡ ವಿಚಾರ ಮಾಡಿ ನಾವು ಮನ್ಯಾಗ ಉಳಿಸ್ತು, ನೀವು ಹೊಲ್ದಾಗ ಉಳಿಸು ಅಂತ ತಿಳ್ಕೊಂಡು ಅಂದ. ಅವ 2 ಎಕರೆ ಹೊಲ ಜೋಳ ಹಾಕಿದ್ರು, 2 ಎಕರೆ ಹೊಲ ತೊಗರಿ ಬಿತ್ತಿದ್ರು ಅವರು. 2 ಎಕರೆ ಹೊಲ ಜೋಳ ಇತ್ತು, 2 ಎಕರೆ ತೊಗರಿ ಇತ್ತು, ಎರಡು ಕೂಡ ಬಿತ್ತಿದ್ರು. ಬರಂಗಿಲ್ಲ ಬೆಳೆಯದ. ಜೋಳ ಕೊಯ್ಯಾಕ ಬಂದಾಗ ಇನ್ನು ತೊಗರಿ ಹೂ ಇರ್ತದ, ಹೂವ ಕಾಯಿ ಮೂಡ್ತಿರ್ತೈತಿ. ಅವಾಗ ಜೋಳ ಕೊಯ್ಯಾಕ ತಗೊಂಡೋಗಿ ಹೊಲ್ದಾಗ ಉಳಿಸ್ತಾರನ್ರಿ? ತಾನ ಒಬ್ಬ ಹೋಗಿ ಮಾಡಿ ತಗೊಂಡು ಹೋದ್ರೆ ಮಾಡಿದ್ದೆಲ್ಲ ಆಳಿಗೆ ಆಕತಿ. ಆದ್ರೂ 10 ಆಳ ತಗೊಂಡು ನಾವು ಹೊಲಕ್ಕೆ ಮನ್ಯಾಗ ಅವು ಕೂದಲು ಭಾಳ ಬೆಳೆದ್ವು, ಮಕ್ಕಳು ಕೂದ್ಲ. ನಾವಲ್ಲಿಗೆ ಕರ್ಕೊಂಬಂದು ಮಕ್ಕಳು ತಲೆ ಬೋಳ್ಸಿರಾತ ಅಂತ ತಿಳ್ಕೊಂಡು ನಾವಲ್ಲಿ ಹಂಗ ಕರ್ಕೊಂಬಂದು ಮನೆಗೆ ಕರ್ಕೊಂಬರೋಣ ಆತಂದ. ಮತ್ತೆ ಹೆಂಗ ಒಂದು ತಲೆ ಬೋಳಿಸ್ತಿ ಪಾಣಿ ಅಂತ ಕೇಳಿದ್ರ. ಹೆಂಗೊಂದು ತಲೆ ಬೋಳಿಸಿ ಅಂತ ಕೇಳಿದಾಗ ಅವ ಅಂದ, ಹಿಂಗೊಂದ ಏನಿಲ್ರಿ, ರೂಪಾಯಿಗೆ 3 ತಲೆ ಬೋಳಿಸ್ತನಂದ. ಗೊತ್ತಾತ್ನ ಹೇಳುದು? ಹಂಗೊಂದ ಹಿಂಗೊಂದಿಲ್ಲ, ರೂಪಾಯಿಗೆ 3 ತಲೆ ಬೋಳಿಸ್ತನಂದ. ಆತ ಒಬ್ಬ ಚಲೋ ಆತಂದ್ರ ಬೋಳ್ಸು ಅಂತ ತಿಳ್ಕೊಂಡು ಒಂದು ಹುಡುಗನ ಕುಣಿಸಿ ಬೋಳ್ಸಿದ, ಮತ್ತೊಂದು ಹುಡುಗನ ಕುಣಿಸಿದ್ದು ಬೋಳ್ಸಿದ. 3 ತಲೆ ಅಂದ್ರ ನನ್ನ ಗಂಡ ಒಬ್ಬ ಬರ್ತಾನಂತ ದಾರಿ ನೋಡಾಕತ್ತಿಳು. ಅವ ಗಂಡ ಈಗ ಬರ್ತಾನ ಆಗ ಬರ್ತಾನ ಅಂದ್ರೆ ಗಂಡ ಬರುವಲ್ಲ ಅದ ನಾವಲಿಗೆ ಅಂದ ನಾ ಹೊಕ್ಕನು. ಮತ್ತು ದೊಡ್ಡ ಕರಸಂತ ಒಂದ ಬರ್ತಾರ ತಡಿ ಅಂತೇಳಿ ಯಾಕೆ ದೊಡ್ಡ ಕರಸಂತ ಅಂತಿದ್ದ. ಅವ ಬರೋದು ಲೇಟ್, ನಾ ಮುಂದಿನ ಮನೆಗೆ ಹೋಗ್ತಾನ ಅಂತ ಅನ್ನಕತ್ತಿದ್ದ. ಇನ್ನ ಅವಾಗ ವಿಚಾರ ಮಾಡಿಳು, 1 ರೂಪಾಯಿಗೆ 3 ತಲಿ ಅಂದ ನೀವ, ಈಗ 2 ತಲಿ ಬೋಳಿಸಿ ಹೊಂಟಾನು, 2 ತಲಿ ಬೋಳಿಸಿ ಹೊಂಟಾನ, ನಾ ಹೆಚ್ಚಾಗಿ ರೊಕ್ಕ ಕೊಡೋದಕ್ಕೈತಿ ಬಾ ಅಂತ ತಿಳ್ಕೊಂಡ, ಹಂಗಾದ್ರೆ ನಂದ ಬೋಳಿಸ್ತಾ ಅಂದ. ನಾವಲ್ಲಿ ಆ ಕಡೆಯಿಂದ ತಲಿ ಬೋಳಿಸ್ಕೊಂಡ್ ನೀವೇ ಹೆಂಗ್ ಮಾಡ್ರಿ. ಆ ಬತ್ತ ಗಿರಾಕಿ 10 ಆಳ್ ತಗೊಂಡ್ ಹೊಲಕ್ ಹೋಗಿತ್ತಲ್ಲ, ಏನಾಗಿತ್ತಂದ್ರೆ ನೀರು ತಗೊಂಡು ಹೊರಗೆ ಬಂದು ಬಾಗಲ್ದಾಗ ಬಂದ, ಏನಾದ್ರು ಮೊದಲು ಕೂದಿದ್ದು ಬಾ ಚಲೋ ಕೂದಿದ್ದು ಎಲ್ಲ ಬೋಳಿಸಿ ಹೋಗಿದ್ದು, ಏನ ನೀರಿನ ಚರಿಗೆ ತಗೊಂಡು ಬಂದ, ಹೆಂಡತಿ ಕೊಂಡು ಹತ್ತಲಿಲ್ಲ, ನೀನ ನನ್ನ ಹೆಂಡತಿ ಅಂದ. ಹೆಂಡತಿ ಕೊಂಡು ಹತ್ತಲಿಲ್ಲ. ಅವಾಗಂದ ಯಾವಾಗ ಹೋಗಿದ್ದಿ ತಿರುಪತಿಗೆ ಅಂದವ. ಬರೋದು ಲೇಟ್ ಆಗೋಣ, ಮತ್ತು ನಾವಲ್ಲಿಗೆ ಒಂದು ಹುಡುಗರು ಆಕತಿ ವೇಸ್ಟ್ ಆಕತಿ ನಾವು ಹಂಗ ಕೊಡ್ದಾಕತಿ ಅಂತ ತಿಳ್ಕೊಂಡ ಆ ತೊಗರಿನ ಕೊಯ್ಸಿರ್ತಾವ. ಸಂಸಾರದಾಗ ಉಳ್ಸಾಕ ಹೋದ್ರೆ ಇಂಥ ಪರಿಸ್ಥಿತಿ, ಆ ಪರಿಸ್ಥಿತಿ ಆಗ್ತೈತಿ. ಭಗವಂತ ನಮಗೆ ಎಷ್ಟು ಕೊಟ್ಟಿರ್ತಾನಲ್ಲ, ಆ ಕೊಟ್ಟಿದ್ರೊಳಗ ಒಂದಿಷ್ಟು ನಾವು ತೃಪ್ತಿಯನ್ನು ಹೊಂದುದು ಕಲಿಬೇಕು. ದೊರಕಲೇನದರಳು ಪರಿಣತಿ ದಳೆಯುವುದೇ ಚಂದ ಅಂತ ಹೇಳ್ತಾರೆ. ಎಷ್ಟು ನಮಗೆ ದೊರಕಿರ್ತದ ನಾವು ಆ ದೊರಕಿದ್ರೊಳಗ ತೃಪ್ತಿಯನ್ನು ಹೊಂದ ಇದ್ದಪ್ಪ ಅಂತಂದ್ರೆ ಅವನೇ ನಿತ್ಯ ಸುಖಿಯಾಗ್ತಾನೆ. ಇದ್ದದ್ರೊಳಗ ಒಂದಿಷ್ಟು ದಾನ ಧರ್ಮ ಪುಣ್ಯ ಪರೋಪಕಾರಗಳನ್ನ ಮಾಡ್ತಾ ಇದ್ದಂದ್ರೆ ಅವನು ಸುಖಿಯಾಗ್ತಾನೆ. ಇರೋದ್ರೊಳಗೆ ಜಪ ತಪ ನೇಮ ನಿಷ್ಠೆಗಳನ್ನ ಮಾಡ್ತಾ ಇದ್ದಂದ್ರೆ ಅವನು ಸುಖಿಯಾಗ್ತಾನೆ. ಮಹಾತ್ಮರ ಸನ್ನಿಧಾನದಲ್ಲಿ ಸದಾ ಕಾಲದಲ್ಲಿ ಯಾರಿರ್ತಾರೋ ಅವನು ಸುಖಿ ಜೀವನವನ್ನು ಅನುಭವಿಸ್ತಕ್ಕಂಥ ಪುಣ್ಯಾತ್ಮರೇ. ಅದಕ್ಕೆ ಹೇಳಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಸಂಸಾರದೊಳಗೆ ನಾವು ಸುಖ ಹುಡುಕ್ಯಾಡಕ್ ಹೋದ್ರ ಎಂದಿಗೂ ಸುಖ ಸಿಗುದಿಲ್ಲ, ಸಿಗುದಿಲ್ಲ. ನೀವು ಸುಖದಿಂದ ಇರ್ತೀರಿ ಅಂದ್ರೆ ಅತ್ಯ ಸುಖದಿಂದ ಇರಾಕ ಬಿಡಂಗಿಲ್ಲ ಸಂಸಾರದೊಳಗ, ಗೊತ್ತದೇನ್ರಿ? ಅತ್ಯ ಸುಖದಿಂದ ಇರಾಕ ಬಿಡಂಗಿಲ್ಲ. ಯಾವ್ದೋ ಒಬ್ಬ ಸ್ವಾಮಿಗಳು ಬಂದ್ರು, ಯವ್ವ ಬಹಳಷ್ಟು ನನಗ ಕನ್ಯಾದಾನ ಅನ್ನೋದು ಈಗ ಬಹಳ ದೊಡ್ಡ ಎಲ್ಲಿ ನೋಡ್ತಾ ಎಲ್ಲಿ ಕನ್ಯಾ ಸಿಗುವಲ್ದು. ಎಲ್ಲ ಕಡೆ.
ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ ಇವರಿಗೆ ಗಬ್ಸಾವಳಿಗಿಂದ ಆಗಮಿಸಿದಂತ ಗೌಡರು ಬಂದು ಮಾಲಾರ್ಪಣೆ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಗ್ರಾಮದ ಹಾಗೂ ಹೊರ ಊರಿಂದ ಬಂದಿರತಕ್ಕಂತ ಶ್ರೀಮಠದ ಸದ್ಭಕ್ತರ ಪರವಾಗಿ ಅವರನ್ನು ಕೂಡ ಈ ವೇದಿಕೆ ಮುಖಾಂತರ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಕರುಣರಸದ ಕೂಡಿ ಒರಿವ ಕಟಾಕ್ಷದ ಪರತತ್ವ ಅರಪವ ಆಲಾಪದ ವರಪುಣ್ಯಮಯ ಶರೀರದಿ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೊಳು, ಸದ್ಗುರು ಇರಲೆನ್ನ ಮಾನಸದೊಳು. ಈ ನಾಡ ಕಂಡ, ಈ ರಾಷ್ಟ್ರ ಕಂಡ ಅಪರೂಪ ಸಂತ ಮಹಂತರನ್ನ ಸ್ಮರಣೆಗೈದು ಶಿವಯೋಗಿ ಸಮರ್ಥ ಗುರು ಜಗದ್ಗುರು ಮಹಾನುಭಾವ ಶಿವಯೋಗಿ ಲಚ್ಚಾನದ ಸಿದ್ಧನ ಕರ್ತುಗದ್ದಿಗೆಗೆ ಹನುಮನದು ಮಹಾಮಹಿಮಾಶಾಲರು, ಪವಾಡ ಪುರುಷರು, ಯುಗ ಪುರುಷರಾಗಿರ್ತಕ್ಕಂತಹ ಮಧುರಕಂಡಿಯ ಸಿದ್ಧಲಿಂಗ ಯತಿರಾಜರ ದಿವ್ಯ ಭವ್ಯ ಕರ್ತುಗದ್ದೆಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡುತ್ತಾ, ಸುಕ್ಷೇತ್ರದ ದೊರೆಯೇ ಮಹಾನುಭಾವ ಪರಮಾರಾಧ್ಯ ಗುರು ಲಿಂಗೈಕ್ಯ ಪರಮ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮೀಜಿಯವರ ಕರ್ತುಗದ್ದಿಗೆಗೆ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಶೀಗಿ ಹುಣ್ಣಿಮೆಯ ಮಹಾಬೆಳದಿಂಗಳದ ತತ್ವಚಿಂತನದಲ್ಲಿ ಸಮ್ಮಿಲಿತರಾದಂತಹ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ವೇದಮೂರ್ತಿ ಬಸಯ್ಯ ಸ್ವಾಮಿಗಳಲ್ಲಿ, ಶರಣ ಶ್ರೀ ಪರಪ್ಪ ಲಡಂಗಿಯವರಲ್ಲಿ, ಚಿಂತನದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣರೇ ಶರಣೀರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ.
ಸಮಯ ಐತಿ, ಇನ್ನ 20 ನಿಮಿಷ ನೋಡಿದೆ. ಯಾಕಂದ್ರೆ ಸಮಯ ನೋಡಿ ಮಾತಾಡಬೇಕಾಗಿದೆ. ಕಾರಣವೇನು ಅಂತಂದ್ರೆ ನೀವು ತೆಳಕೊಂಡ್ರುದು ನಿಮಗೆ ಎಷ್ಟು ಕಷ್ಟ ಅಂತ ನೋಡ್ಕೊಂಡು ಮಾತಾಡ್ಬೇಕಾಗ್ಯದ. ಇವತ್ತಿಗೆ ಬಹುತೇಕ ನನಗನಸ್ತತಿ ತಳಕೊಂಡುದು ನೀವು ಬಹುಶಃ ಹುಣಿಗೊಮ್ಮೆ ಕಾಣ್ತತಿ. ಯಾಕಂದ್ರೆ ಎಲ್ರೂ ಮನೆಯೊಳಗ ಆರಾಮಾಗಿ ಕುರ್ಚಿ ಮೇಲೆ ಕುತ್ಕೋತೀರಿ. ಇವತ್ತು ಯಾಕೆ ಮಂಡ್ಯ ನೋವು ಬರಾಕತ್ತಾವ ಅಂದ್ರೆ ಪ್ರತಿದಿನ 3 ತಾಸಾದ್ರೂ ಯಾರು ಸಂಪೂರ್ಣ ಮೊಣಕಾಲವನ್ನು ಮಡಿಚಿ ನೀವು ಯಾರು ತೆಳಗ್ ಕೂಡ್ತೀರಿಲ್ಲ ಅವ್ರು ಮೊಣಕಾಲು ನೋವು ಬರಲ್ಲ. ಆದ್ರೆ ವಿಪರ್ಯಾಸ ಅಂದ್ರೆ ತಿಂಗಳಿಗೆ 1 ತಾಸು ಕುಂಡುದು ವಜ್ಜೆಗದ. ಆದ್ರೆ ಇದುವರೆಗೆ ಬಹಳ ಚೆನ್ನಾಗಿ ಹೇಳಿದ್ರು, ಇವತ್ತು ಶೀಗಿ ಹುಣ್ಣಿಮೆ ಅಂತ. ನಾವುಗಳೆಲ್ಲ ಇವತ್ತು ಭೂಮಾತೆಗೆ ಚರಗ ಅಥವಾ ನೈವೇದ್ಯ ಸಮರ್ಪಣೆ ಕಾರ್ಯಕ್ರಮ ಇದು. ರೈತನಿಗೆ ಬಹಳ ಸಂತೋಷ ಸಮಯವಿದು. ಯಾಕಂದ್ರೆ ಭೂಮಿ ತಾಯಿಗೆ ಒಂದು ಕೃತಜ್ಞತೆಯನ್ನ ಸಮರ್ಪಕವಾದಂತ ರೈತನಿಗೆ ಸಮರ್ಪಕವಾದಂತ ದಿನ ಇವತ್ತು. ನಮ್ಮ ಬಾಳಿನಲ್ಲಿ ಎಲ್ಲರೂ ಬಂದು ಹೋಗ್ತಾರೆ, ಆದ್ರೆ ಸದಾಕಾಲ ನಮ್ಮ ಸುಖನ ಬಯಸಿ ನಮ್ಮನ್ನ ಬೆಳೆಸಿ ಉಳಿಸಿ ಅದ್ಭುತವಾದಂತ ಬದುಕನ್ನು ಕೊಟ್ಟೋಳು ಯಾರು ಅಂತ ಕೇಳಿದ್ರೆ ಮಹಾಮಾತೆ ಭೂಮಾತೆ. ಬಹುತೇಕ ಭೂಮಾತೆಯಂತಹ ಸಹಾಯ ಭೂಮಾತೆ ಮಾಡಿದಂತಹ ಗಣನೀಯ. ಇವತ್ತು ಒಂದು ಮಾತು ಹೇಳ್ತಾರೆ, ಕೋಟಿ ವಿದ್ಯೆಗಳಕ್ಕಿಂತ ಕೋಟಿ ವಿದ್ಯೆಗಳಕ್ಕಿಂತ ಮೇಟಿ ವಿದ್ಯೆ ಮಿಗಿಲು ಅಂತ. ಎಷ್ಟು ವಿದ್ಯೆಗಳದಾವಲ್ಲ ಆ ಎಲ್ಲ ವಿದ್ಯೆಗಳು ಎದರ ಮೇಲೆ ನಿಂತಾವ ಅಂತ ಕೇಳಿದ್ರೆ ಮೇಟಿ ವಿದ್ಯೆ ಮೇಲೆ ನಿಂತಾವ ಅಂತ. ಯಾಕಂದ್ರೆ ರೈತ ಒಕ್ಕದಿದ್ದರೆ ಜಗವು ಬಿಕ್ಕುವುದು ನೋಡ ಅಂತ. ಈ ಇಡೀ ಭೂಮಂಡಲದ ಜಗತ್ತಿನ ಎಲ್ಲ ಜೀವರಾಶಿಗಳಾಗಲಿ ಮಾನವ ಸಂತತಿಯಾಗಲಿ ಕಟ್ಟ ಕಡೆಗೆ ಹೊರೆ ಹೊರೆಗೆ ಗಂಟ್ಲೆ ದುಡ್ಡಿದ್ರು ಕೂಡ ಹೊಟ್ಟೆ ತುಂಬಿ ಕಣ್ಣು ತುಂಬ ನಿದ್ದೆ ತರುವಂತದ್ದು ಯಾವುದು ಅಂತ ಕೇಳಿದ್ರೆ ರೈತ ಬೆಳೆದ ಅನ್ನದಿಂದ ವಿನಃ ಚಿನ್ನದಿಂದ ಅಲ್ಲ. ಒಂದು ಸಾರಿ ವಿಚಾರ ಮಾಡಿದ್ರಂದ್ರ ಚಿನ್ನ ಮಿಗಿಲು ಅನ್ನ ಮಿಗಿಲು ಎಂದಡೆ, ಚಿನ್ನ ಮಿಗಿಲು ಅನ್ನ ಮಿಗಿಲು ಎಂದಡೆ ಅಣ್ಣೇ ಮಿಗಿಲಾಗಿತ್ತು ವಿನಃ ಚಿನ್ನ ಮಿಗಿಲಾರ್ತು. ಬಹುತೇಕ ಬಹಳ ಹಸದಾವ್ 10 ತೊಲಿ ಬಂಗಾರ ಕೊಟ್ಟರೆ ಸಂತೋಷ ಆಗ್ಬಹುದು ವಿನಃ ಹೊಟ್ಟೆ ತುಂಬಾ ಸಾಧ್ಯ ಇಲ್ಲ.
ಎಷ್ಟು ಹೊಟ್ಟೆ ಹಸಿದವನಿಗೆ ಎಷ್ಟೋ ನೋವು ಪಟ್ಟು ಅನ್ನ ತಿಂದು ಹೊಟ್ಟೆನೂ ತೃಪ್ತಿ ಆಕತೆ, ಮನುಷ್ಯನು ಆನಂದಕ್ಕನ. ಅಂತಹ ಭೂಮಾತೆಗೆ ಇವತ್ತು ರೈತರೆಲ್ಲ ಕೂಡಿ ಚರಗವನ್ನು ಚೆಲ್ಲಿ ಭೂಮಾತೆಗೆ ನಮಸ್ಕಾರಗಳನ್ನು ಹೇಳುವ ದಿನ ಇವತ್ತು. ಬಹುತೇಕ ಹಂಗಸದೇ ಇರುವಂತ ಜೀವ ಒಂದಂತ. ಒಂದ್ಸಾರಿ ಅಣ್ಣತಮ್ಮರು ಮಾಡಿದ್ರು ಹಂಗಸ್ತಾರೆ. ಯಾಕಂದ್ರೆ ನಾನ ತಮಗ್ ಕೊಟ್ಟನಂತ ಹೇಳಿ ಅವನು ಬಾಳೆ ಚಂದ ಆತ್ ತಗೋ ಅಂತ ಹೇಳಿ ತಮ್ಮಗ ಅಣ್ಣ ಅನ್ಬೋದು, ಅಣ್ಣಗ ತಮ್ಮ ಅನ್ಬೋದು. ಆದ್ರೆ ಮಾವನು ಕೂಡ ಒಂದಿನ ಅಂತಾನೆ, ನಿಂದೆಲ್ಲಿ ಬಾಳೆ ಚಲೋ ಆಕಿತ್ತು, ನಾ ಮಗಳು ಕೊಟ್ನೆ ಅಂತ ಹೇಳಿ ನಿಂದ ಬಾಳೆ ಚಂದ ಆಗೈತೆ ಅಂತ ಮಾವನು ಅಂತಾನೆ. ಇನ್ನು ಗೆಳೆಯರು ಕೂಡ ಅವರು ಒಂದು ದಿವಸ ಅಂತಾರೆ, ನಾವೆಲ್ಲ ಸಹಾಯ ಮಾಡಿದ್ವು ಚಂದಾಗಿದೆ ತಗೋನಿ ಅಂತ ಹೇಳ್ತಾರೆ. ಆದ್ರೆ ಬಾಳಾದ ಬದುಕಿನಲ್ಲಿ, ಬರಿದಾದ ಬದುಕಿನಲ್ಲಿ, ನೊಂದ ಬದುಕಿಗೆ ಬಹುತೇಕ ಕಡೆಗೊಂದು ದಿನ ತಾಯಿ ಕೂಡ ಅಂತಾಳ, ನಿನ್ನ ಹೆತ್ತಬೇಕಾರೆ ನನಗ್ ಬಾಳ ತ್ರಾಸ ಆಗೈತಪ್ಪ ಅಂತ ತಾಯಿನೂ ಅಂತಾಳ. ಆದ್ರೆ ಇವತ್ತು ನೀವು ಬಗಸಿ ಭೂಮಿ ತಾಯಿ ಕಾಳನ್ನ ಹಾಕಿದಾಗ ಬಂಡಿ ಗಂಟ್ಲೆ ಕಾಳು ಕೊಟ್ಟ ಚಲೋ ಮನೆ ಕಟ್ಕೊಂಡು ಚಲೋ ಕಾರ್ ತಗೊಂಡು ಚಲೋ ಅರ್ವಿ ಹಾಕೊಂಡ ಬಲೇ ಬಲೇ ದೊಡ್ಡ ಮನುಷ್ಯ ಅನ್ಸ್ಕೊಂಡ್ರೆ ಆ ಭೂಮಿ ತಾಯಿ ಒಮ್ಮೆರ ನೀ ಬಗಸಿ ಕೊಟ್ನಿ, ಬಂಡಿ ನಿನ ಕಾಳು ಕೊಟ್ನಿ ಅಂತೇಳಿ ಒಮ್ಮೆರ ಹಂಗ್ಸಾಳೆ ಅನ್ನಕ್ಕಿ. <laughs> ಬಾಳಿನೊಳಗ ಹಂಗಸದೆ ಆಶೀರ್ವದಿಸುವಂತ ಪ್ರಕಟದ ದೇವರು ಯಾರು ಅಂದ್ರೆ ಭೂಮಾತೆ. ಆ ಭೂಮಾತೆಗೆ ಇವತ್ತು ನೀವುಗಳೆಲ್ಲ ಕಡುಬೋ ಹೋಳಿಗೆಯೋ ಹುರಕ್ಕಿ ಹೋಳಿಗೋ ನೀವೆಲ್ಲ ಕೊಟ್ರಿ. ಆ ಭೂಮಾತೆ ಹೇಳ್ತಾಳ, ನಿನ್ನ ಸುಣ್ಣ ಬೇಡ, ನಿನ್ನ ಬಣ್ಣ ಬೇಡ, ನಿನ್ನ ಸುಣ್ಣು ಬೇಡ, ನಿನ್ನ ಬಣ್ಣ ಬೇಡ, ನಿನ್ನ ಹುರಕ್ಕಿ ಹೋಳಿಗೆ ಬೇಡ. ಯಾಕಂದ್ರೆ ಅವನ್ ಎಲ್ಲ ಕೊಟ್ಟಕ್ಕೆ ನಾದನು. ನಿನ್ನ ಹುರಕ್ಕಿ ಹೋಳಿಗೆ ಎಣ್ಣೆ ಕರೆದದ್ದು ಶೇಂಗಾ ನಂದ, ಆ ಹುರಕ್ಕಿ ಹೋಳಿಗೆ ಚಜ್ಜಿ ನವಣಿಯಿಂದ ಮಾಡಿದ್ದದು ನಂದ, ಆ ಬೆಲ್ಲ ಮಾಡಿ ಎಣ್ಣೆಯಾಗ ಬಿಟ್ಟು ನಂದ ನನಗೂ ಕೊಡೋದ್ರೊಳಗೆ ಏನು ದೊಡ್ಡದಿಲ್ಲ. ನಿನ್ ಕಡೆ ಹೊನ್ನ ಕೇಳಲ್ಲ, ಬಣ್ಣ ಕೇಳಲ್ಲ, ಬಂಗಾರ ಕೇಳಲ್ಲ. ಭೂಮಿ ತಾಯಿ ಹೇಳ್ತಾಳ, ಇಟ್ಟು ದೊಡ್ಡ ಮನುಷ್ಯನ ಮಾಡಿದೀನಿ, ಇಟ್ಟು ದೊಡ್ಡ ಆಗಿದಿ, ನಿನ್ ಕಡೆಯಿಂದ ನನಗೆ ಏನು ಬೇಡ, ಕೊಡೋದಾದ್ರೂ ಒಂದ್ ಹನಿ ಬೆವರು ಕೊಡು, ನನ್ನ ಜೋಡೆ ಮಣ್ಣಾಗಿ ಮಣ್ಣು ದುಡಿ, ನಿನಗ್ ಸುಖ ಕೊಡ್ತಾನಂತ. ಭೂಮಿ ತಾಯಿ ಹೇಳ್ತಾಳ, ನಿನ್ನ ಚಿನ್ನ ಬಂಗಾರ ಬೆಳ್ಳಿ ಊಟ ಇವೆಲ್ಲ ನೀ ಹಿಂಗ್ ಮಾಡೋದು ಹೊಳ್ಳಿ ಹಿಂಗ್ ಮಾಡೋದು ನನಗ್ ಗೊತ್ತೈತಿ. ಬಹುತೇಕ ಆ ಭೂಮಿ ತಾಯಿ ಬಹಳ ದೊಡ್ಡವಳಕಿ, ಒಮ್ಮೆ ನಿನಗೆ ಹಂಗ್ಸಿಲ್ಲ. ಯಾರ ಭೂಮಿ ತಾಯಿ ನಂಬಿ ದುಡಿತಾರಲ್ಲ ಅವ್ರು ಕೆಟ್ಟವ್ರು ಯಾರು ಇಲ್ಲ. ಆದ್ರೆ ಸಾಹುಕಾರ ಹಾಕೋಣಂತ ದುಡ್ಯಾಕ ಹೋಗ್ಬೇಡ್ರಿ ಭೂಮಿ ತಾಯಿ ಜೊತೆ. ರೈತನಿಗಿದ್ದ ದೊಡ್ಡ ಗುಣ ದಾನದ ಬುದ್ಧಿ ಜಗತ್ತಿನಲ್ಲಿ ಯಾರೂ ಕಾಣಲಾರ. ಯಾಕಂದ್ರೆ ಮೂರು ತಾಳ ಕೂರಿಗೆ ಇದ್ದರೆ ಒಂದ ತಾಳ ಇವಂಗ, ಎರಡು ತಾಳೆಲ್ಲ ಬರೀ ಮಂದಿಗೆ ನಾವು. ಯಾಕಂದ್ರೆ ರೈತ ಗುಬ್ಬಿ ಕಾಗಿ ಇರಿವಿಗಳಿಗೆ ಮೊದಲು ಮಾಡಿ ತನ್ನ ಬೆಳೆಯೊಳ ಪಾಲ ಕೊಡ್ತಾನೆ. ಮೇಲಾಗಿ ರಾತ್ರಿ ತುಡುಗು ಮಾಡ್ಕೊಂಡು ಹೋಗೋರಿಗೂ ಪಾಲ ಕೊಡ್ತಾನೆ. ಬಾಳ ಮಳಿ ಬೆಳಿ ಹೆಚ್ಚಾಗಿನೂ ಪಾಲ್ ಹರಿದು ಹೋಗ್ತೈತಿ ಹೊಳಿಗೆ ಹಳ್ಳಕ್ಕ. ಅಲ್ಪೋ ಸ್ವಲ್ಪ ಉಳ್ದದ್ದ ಅದನ್ನು ತಗೊಂಡ ಸಿದ್ಲಿಂಗಪ್ಪ ಕೊಟ್ಟ, ಬೀಗರಿ ಕೊಟ್ಟ, ಬಿಜ್ಜರಿ ಕೊಟ್ಟ, ಇದ್ದದ್ರೊಳಗ ಖುಷಿ ಖುಷಿಯಿಂದ ತಿನ್ನುವಂತ ಬಲೆ ಕಿಮ್ಮತ್ತಿನ ಜೀವ ಯಾವುದು ಅಂದ್ರೆ ರೈತ ಜೀವ. ಅದಕ್ಕೆ ಕಾಯಕ ಬದುಕು ಅಂತ. ಕಾಯಕ ಬದುಕು ಅಂದ್ರೆ ಕಸ್ಕೊಂಡ್ ತಿನ್ನೋದು ಕಾಯಕ ಬದುಕಲ್ಲ, ಬಂದದ್ದು ಹಂಚೋದು ಕಾಯಕ ಬದುಕು ಅಂತ. ಅದಕ್ಕೆ ಅಂತಹ ರೈತನಿಗೆ ಇವತ್ತು ಭೂಮಿ ತಾಯಿಗೆ ಕೃತಜ್ಞ ಸಲ್ಲಿಸುವಂತ ದಿನ. ಹಾಗಾಗಿದ್ದು ಆ ಭೂಮಿ ತಾಯಿಗೆ ನಮ್ಮ ಬೆವರನ್ನ ಆಕಿ ಕೇಳ್ತಾಳ, ನನ್ನ ಮಣ್ಣಾಗಿ ಮಣ್ಣಾಗಿ ನನ್ನ ಜೊತೆ ನೀ ದುಡಿ, ನಿನ್ನನ್ನು ಊರೊಳಗೂ ನಿಲ್ಲಿಸ್ತೀನಿ, ಸಮಾಜದೊಳಗೆ ಎತ್ತಿ ಬೆಳೆಸ್ತಾನಂತ ಹೇಳಿ ಭೂಮಾತ್ ಹೇಳ್ತಾಳ. ಅದಕ್ಕಾಗಿ ಇವತ್ತು ಶೀಗಿ ಹುಣ್ಣಿಮೆ ಕಾರ್ಯಕ್ರಮವಾಗಿದ್ದು ತಾವುಗಳೆಲ್ಲ ಚೆರಗ ಚೆಲ್ಲಿ ಜೋರು ಮಾಡಿ ಬಂದಿರಿ. ಮಣ್ಣಿನ ದಿನ ಮುಗಿದದ ಕಾರ್ಯಕ್ರಮ, ಬನ್ನಿ ಕಾರ್ಯಕ್ರಮ ಎಲ್ಲ ಎಷ್ಟು ಅದ್ಭುತ ನೋಡ್ರಿ. ಈ ಧರ್ಮ ಎಷ್ಟು ದೊಡ್ಡದಿರ್ಬೇಕಂದ್ರೆ ಎಟ್ಟೆಟ್ಟು ಮಂದಿ ಅತ್ತಿ ಸೊಸಿ ಮಾವ ಹಳೆ ಅಣ್ಣತಂಬರು ಎಟ್ಟು ನೇಡಿದವು ಬಂಗಾರ ಕೊಡೋದು ಸೊಟ್ಟು ಮಾತು. ಯಾಕಂತ ಕೇಳಿದ್ರೆ ಆ ಬಣ್ಣಿ ತಪ್ಲ ತಗೊಂಡು ಅದೇನ್ ಬಂಗಾರ ಆಗುಲ್ಲ, ಅದು ಬಣ್ಣಿ ಹೆಂಗಿದ್ರು ಬಣ್ಣಿನೇ ಇರ್ತತಿ. ಆದ್ರೆ ನಾನು ನೀನು ಇವತ್ತು ಬಂಗಾರದಂಗ ಇರೋಣ ಅಂತ ಅರ್ಥ ಏನು ಅಂತ ಕೇಳಿದ್ರೆ, ವರ್ಷದೊಳಗ ಒಮ್ಮೆ ಲೋಕ್ ವಕಾಲತ್ ಇದ್ದಂಗ ಇದು. ಆವತ್ತು ರಾಜಿ ಆಗೋ ದಿನ ನಾವೊಟ್ರು ಚಂದ ಇರ್ಬೇಕಂತ ತಿಳ್ಕೊಂಡು ನಾನು ನೀನು ಬಂಗಾರದಂಗಿರು ಕೊಡ್ ನಿಮ್ಮ ಮಾವನ ಎರಡು ವಲ್ಲಕ್ಕೆ ಇವತ್ತು ಕೊಡು ಅಂತಾರ. ಕಾಕ ಕೊಡು, ದೊಡ್ಡಪ್ಪ ಕೊಡು ಅಂತ ಹೇಳಿ ಎಲ್ಲರೂ ಪ್ರೇಮದಿಂದ ಬದುಕಿಸುವುದು ಬನ್ನಿ ಬಂಗಾರದ ಹಬ್ಬ. ಅದಕ್ಕಾಗಿ ಏನಾರ ಮಾಡಿದ್ರೆ ಕಟ್ಟೋವರಿ, ಎಷ್ಟ್ ಹಬ್ಬ ಬರ್ತಾವು, ಎಷ್ಟ್ ಹುಣ್ಣಿಮೆ ಬರ್ತಾವು, ನೀವು ಆಚರಣೆ ಮಾಡ್ರಿ, ಮಕ್ಕಳಿಗೂ ಆಚರಣೆ ಮಾಡಕ್ ಬಿಟ್ರಿ.
ಮೊನ್ನೆನ ದಿನ ಪಂಚಮಿಯಾಗಿ ಹೋತು. ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಈ ದೇಶ ಈ ಸಂಸ್ಕೃತಿ ಎಷ್ಟು ಅದ್ಭುತದ ನೋಡ್ರಿ. ತಾವುಗಳೆಲ್ಲ ಜೋಕಾಲಿ ಆಡ್ತಿದ್ರಿ, ಬಹುತೇಕ ದೊಡ್ಡವ್ರು ನೀವು ಆಡಿದ್ರಿ, ಇವೇನು ಆಡಿದಂಗ ಕಾಣೋದು ಹುಡುಗರು. ಜೋಕಾಲಿ ಯಾಕೆ ಆಡ್ತಿದ್ರು ಅಂತ ಕೇಳಿದ್ರೆ, ಬಹುತೇಕ ಹೆಣ್ಣು ಮಕ್ಕಳಿಗೇನ ಜೋಕಾಲಿ ಬಹಳ ಆಡಿಸ್ತಿದ್ರು. ಯಾಕೆ ಹೆಣ್ಮಕ್ಳು ಜೋಕಾಲಿ ಆಡಿಸ್ತಿದ್ರು ಅಂದ್ರೆ, ಆವತ್ತು ಭಾರತ ದೇಶದೊಳಗ ಹೆರಿಗೆಯ ಆಸ್ಪತ್ರೆಗಳು ಬಹಳ ಕಡಿಮೆ ಇದ್ದವು. ಆವತ್ತು ಊರೊಳಗ ಸೂಲ್ಗಿತ್ಯಾರ ಅಂತ ಹೇಳಿ ಹೆರಿಗೆ ಮಾಡಿಸ್ಕೊಳ್ಳೋರಿಗೆ ಒಂದು ಹೆಸರು, ಅವ್ರಟ್ಟ ಇದ್ರು ಊರಿಗೆ 3-4 ಮಂದಿ ಅವರೇ ಮಾಡಿಸ್ಕೊತಿದ್ರು. ಹಾಗಾಗಿದ್ದು ಆವತ್ತ ಯೌವನ ಅವಸ್ಥೆಯಲ್ಲಿ ತಲುಪುವ ಮಹಿಳೆಯನ್ನ ಜೋಕಾಲಿ ಯಾಕೆ ಆಡಿಸ್ತಿದ್ರಂದ್ರೆ, ಯಾ ಹೆಣ್ಮಗಳು ಪಂಚಮಿ ದಿನ ಜೋಕಾಲಿ ಆಡ್ತಾಳ, ಆ ಹೆಣ್ಮಗಳಿಗೆ ಜೋಕಾಲಿ ಆಡುವಾಗ ಚಕ್ರ ಬರ್ತಿತ್ತು ಕಣ್ಣಿಗೆ. ನೀವು ಬಂದಾವಿಲ್ರಿ, ಆಡೇರಿಲ್ಲ, ಹಿಂಗ ಹೋಗಿ ಹೊಳ್ಳಿ ಬರುವಾಗ ಚಕ್ರ ಬಂದಂಗ ಆಕಿತ್ತು. ಅದನ್ನ ಯಾಕೆ ಆಡಿಸ್ತಿದ್ರಂದ್ರೆ, ಯಾ ಹೆಣ್ಮಗಳು ಜೋಕಾಲಿ ಆಡ್ತಿತ್ತು ಆ ಹೆಣ್ಮಗಳಿಗೆ ಡೆಲಿವರಿ ಸಮಯದಲ್ಲಿ ಪೀಡ್ಸ್ ಬರ್ತಿರ್ಕಿಲ್ಲ, ಅದಕ್ಕಾಗಿ ಜೋಕಾಲಿ ಆಡಿಸ್ತಿದ್ರು. ಎಂಥ ಅದ್ಭುತ ಧರ್ಮ ನೋಡ್ರಿ. ಈಗ ಅವೆಲ್ಲ ಜೋಕಾಲಿ, ಈ ಬಂಗಾರ ಬೆಳೆ ಕೊಡು ಸಣ್ಣ ಹುಡುಗರಿಗೆ ಅಟ್ಟ ಮೀಸಲಾಗ್ಯಾವ. ಅವನ್ನ ಯಾರು ನಾವು ಆಚರಣೆ ಮಾಡೋದಿಲ್ಲ. ಅಂತಹ ಸುಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಅದಕ್ಕಾಗಿ ಇವನ್ನ ನೀವೆಲ್ಲರೂ ಕೂಡ ಉಳಿಸಬೇಕು, ಬಳಸಬೇಕು. ಬೆಳ್ಳಿ ಬಂಗಾರವನ್ನು ಎಲ್ಲರೂ ಕೊಡ್ಬೇಕು. ಹಿರಿಯರು ದೊಡ್ಡವರು ನಮಸ್ಕಾರ ಮಾಡೋದು, ದೊಡ್ಡವರು ಚಿಕ್ಕವ್ರಿಗೆ ಆಶೀರ್ವಾದ ಮಾಡೋದು, ಪ್ರೇಮ ಸದ್ಭಾವ ಇಟ್ಟುಕೊಂಡು ನಾ ಬೇಡ ನೀ ಬೇಡ ಅಂತ ತಿಳ್ಕೊಂಡು ಅಟ್ಟೂ ತರದ ಪಲ್ಯ ಮಾಡಿ ಒಂದ ಪಲ್ಯ ಯಾಕೆ ಮಾಡೋದಂದ್ರೆ, ಇವತ್ತು ಎಲ್ಲರೂ ನಾವು ಒಂದ ಅನ್ನೋ ತಿಳ್ಕೊಳಕ್ಕಾಗಿ ಅಟ್ಟು ಕೂಡ ಪಲ್ಯ ಮಾಡೋದಿಲ್ಲ. ಚೌಳಿಕಾಯಿ, ಬೆಂಡಿಕಾಯಿ ಅಟ್ಟು ಕೂಡ ಮಾಡ್ತಾರಿಲ್ಲ ಇವತ್ತು ಶಿಗಿ ಹುಣ್ಣಿಮೆಗೆ. ಒಂದ ಪಲ್ಯ ಯಾಕಂದ್ರೆ ಅಟ್ರು ಕುಡ್ಕೊಂಡು ಹೋಗಿ ಗಾಳಿ ಪಟ ಬಿಟ್ಟು ತಾಯಿ ಉಡಿ ತುಂಬಿ ಹಾರೈಸಿ ಭೂಮಿ ತಾಯಿ ಕೈ ಮುಗದ ಹಿಂಗ ನಮ್ಗ ಅನ್ನ ಕೊಡವ, ಹಿಂಗ ನಮ್ಮ ಸೌಕರ್ಯಕ್ಕೆ ಕೊಡ ಅಂತ ಹೇಳಿ ಭೂಮಿ ತಾಯಿಗೆ ಬೇಡ್ಕೊಳ್ಳಂತ ದಿನ ಅದ. ಅದಕ್ಕಾಗಿ ಇವತ್ತು ಶೀಗಿ ಹುಣ್ಣಿಮೆ ಅಂತದ. ಹಾಗಾಗಿ ಇವತ್ತು ಶೀಗಿ ಹುಣ್ಣಿಮೆಗೆ ನಮ್ಮ ಮಠದ ಶಿಷ್ಯರು ಚಂದ್ರಶೇಖರ ಅಪ್ಪಗಳ ಪರಮ ಶಿಷ್ಯರು ಅವರು, ನಮ್ಮ ತೊದಲ್ ಬಾಗಿಯ ನಮ್ಮ ಯಂಕಪ್ಪನ ಮಕ್ಕಳು ಇವತ್ತ ಅವ್ರ ಮಹಾಪ್ರಸಾದದ ಅಪ್ಪವರ ಆಶೀರ್ವಾದದಿಂದ ಬಹಳ ಒಳ್ಳೆಯ ದ್ರಾಕ್ಷಿ ಬೆಳೆಗಾರರು ಹೌದು, ಶ್ರೀಮಠದ ಸದ್ಭಕ್ತರು ಹೌದು. ಇವತ್ತು ಶೀಗಿ ಹುಣ್ಣಿಮೆ ದಿವಸ ಶೇಂಗಾ ಹೋಳಿಗೆ ಪ್ರಸಾದವನ್ನು ಮಾಡಿದ್ದಾರೆ. ಆ ನಮ್ಮ ಎಲ್ಲ ಬಂಧುಗಳಿಗೆ ಶುಭಾಶಯಗಳನ್ನು ಹೇಳ್ತಾ, ಆ ಮಣ್ಣಿನ ಹುಣ್ಣಿಮೆಗೆ ನಾವು ಬರಲೇ ಇಲ್ಲ, ಯಾರಿಗೂ ಭೇಟಿ ಆಗ್ಲಿಲ್ಲ.
ನಾವು ದೂರ ಪ್ರವಾಸದಲ್ಲಿ ಭಾಗಿಯಾದದ್ದಕ್ಕೆ ತಮ್ಮ ಭೇಟಿ ಅಸ್ತವ್ಯಸ್ತ ಆಯಿತು. ಯಾವತ್ತು ಸಂಸ್ಕೃತಿ ಆಚಾರ ವಿಚಾರಗಳು ಬೆಳೆಸ್ರಿ. ಮನೆಯೊಳಗ ರೊಕ್ಕ ಕಡಿಮೆ ಆದ್ರ ಚಿಂತೆ ಮಾಡಬೇಡ್ರಿ, ಸಾಲಾರ ತೆಗೇನು. ಸಾಲ ಆದ್ರೆ ಚಿಂತೆ ಮಾಡ್ರಿ ಬ್ಯಾಡ್ರಿ, ಸಿದ್ಲಿಂಗಪ್ಪ ಎಲ್ಲಾರ ಅನ್ನ ಕೊಡ್ತಾನು. ಆದ್ರ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಏಳು ಗುಡ್ಕ ಮಕ್ಕಳಿಗೆ ವಿಭೂತಿ ಹಚ್ಕೊಳಕ್ ಕಲಸ್ರಿ. ಕೈಯಾಗ ಎರಡು ಉದ್ ಕಡೆ ಕೊಟ್ಟು ಮಠಕ್ ಕಳಸ್ರಿ. ಸೋಮವಾರಕ್ಕೊಮ್ಮೆ ದೇವರಿಗೆ ಕಳಸ್ರಿ. ಬಾಳ ಬಾಳ ಮನ್ಯಾಗ ಕಾಡಾಕತ್ತೈತಿ ಅಂದ್ರ ಸೋಮವಾರಕ್ಕೊಮ್ಮೆ ಸಿದ್ಲಿಂಗಪ್ಪ ಬೇಡ್ಕೊಂಡ್ ಅವತ್ತು ರೊಟ್ಟಿನ ಬಡಿಬ್ಯಾಡ್ರಿ. ಯಾಕಂದ್ರೆ ಹಿಂಗೊಂದು ನಿಯಮ ಹಾಕೊಂಡು ಈ ರೈತ ಪದ್ಧತಿಯನ್ನು ಬೆಳೆಸ್ಕೊಂಡು ಹೋಗ್ರಿ. ಹೊಲದಾಗ ಏನು ಬೆಳೆ ಬಂದ್ರು ಮೊದಲ ಸಿದ್ಲಿಂಗಪ್ಪನ ಗದ್ದಿಗೆ ಮುಟ್ಟಿಸ್ರಿ. ಚಂದ್ರಶೇಖರ ಸ್ವಾಮಿಗಳ ಸನ್ನಿಧಿ ಮುಟ್ಟಿಸಿ ರೈತ ಯಾವತ್ತು ಜೀನತನ ಮಾಡ್ತಾನ ಅವನ ದೇಶ ನಾಶ ಆಗ್ತತಿ. ರೈತ ಯಾವತ್ತು ಉದಾರತನ ಮಾಡ್ತಾನ ನಾಡು ಬೆಳಿತತಿ, ಉಳಿತತಿ. ದೊಡ್ಡ ಕೈ ಯಾವುದು ಜಗತ್ತಿನಲ್ಲಿ ಅಂದ್ರೆ ರೈತನ ಕೈ ಅದ. ರೈತನ ಮೇಲೆ ಜಗತ್ತು ನಿಂತದ ವಿನಃ ಜಗತ್ತಿನ ಮೇಲೆ ರೈತ ನಿಂತಿಲ್ಲ. ಹಾಗಾಗಿದ್ದು ಆ ಆಚಾರ ವಿಚಾರಗಳು ತಮ್ಮ ಹೃದಯಕ್ಕೆ ತಾಕಲಿ. ಧರ್ಮ ಸಂಸ್ಕೃತಿ ಅನ್ನುವಂಥ ವಿದ್ಯಮಾನದೊಂದಿಗೆ ತಮ್ಮ ಬದುಕು ಬೆಳಗಲಿ ಅಂತ ಹೇಳಿ ಹಾರೈಸುತ್ತ ಇವತ್ತಿನ ದಾಸೋಹ ಪ್ರೇಮಿಗಳಿಗೆ ಗುರುಗಳ ಆಶೀರ್ವಾದವಾಗಲಿ. ತಮ್ಮೆಲ್ಲರ ಬಾಳಿನಲ್ಲಿ ಬದುಕಿನಲ್ಲಿ ಸಿದ್ಧಲಿಂಗನ ದಯವಾಗಲೆಂದು ಹಾರೈಸುತ್ತ ನನ್ನೆರಡು ವಾಣಿಗೆ ವಿರಾಮ. ಹರಿ ಓಂ ಶ್ರೀ.
ಪೂಜ್ಯ ಅಪ್ಪಾಜಿ ಅವರಿಗೆ ಧನ್ಯವಾದ ಹೇಳುತ್ತಾ, ಚಂದ್ರಶೇಖರ್ ವೆಂಕಪ್ಪ ಹಲಗಲಿ ಸಹ ಕುಟುಂಬ, ಹನುಮಂತ ವೆಂಕಪ್ಪ ಹಲಗಲಿ ಸಹ ಕುಟುಂಬದವರು ವೇದಿಕೆ ಮೇಲೆ ಬರಬೇಕು.